ರಾಮನಗರದ ಜಾನಪದ ಲೋಕದಲ್ಲಿ ಕರ್ನಾಟಕ ಜಾನಪದ ಪರಿಷತ್ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಯೋಗದಲ್ಲಿ ಆಯೋಜಿಸಲಾಗಿರುವ ಲೋಕೋತ್ಸವದ ಉದ್ಘಾಟನಾ ಸಮಾರಂಭ ಇಂದು ನಡೆಯಿತು. ಜಿಲ್ಲಾಧಿಕಾರಿ ಡಾ ಅವಿನಾಶ್ ಮೆನನ್, ರಾಜೇಂದ್ರನ್, ಅನ್ನದಾನೇಶ್ವರ ಸ್ವಾಮೀಜಿ ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು. ವಿವಿಧ ಜಾನಪದ ಕಲಾತಂಡಗಳಿಂದ ನೃತ್ಯ, ಗೀತಗಾಯನ ಸೇರಿದಂತೆ ಕಲಾ ಪ್ರದರ್ಶನ ನಡೆಯಿತು.
ಇದು ನಮ್ಮ ಎಚ್ ಎಲ್ ನಾಗೇಗೌಡರ ಕಲಾಶಾಲೆ ತಂಡದ ಮತ್ತೆ ಹಲವಾರು ಕಲಾ ಪ್ರದರ್ಶನಗಳನ್ನೆಲ್ಲ ಮಾಡ್ತಾರೆ.
ದೊಂದಿಗೆ ಕಲಾವಿದೆ ಅರ್ಚನಾ, ಗ್ರಾಮೀಣ ಸೊಗಡಿನ ಕಲಾ ಚಟುವಟಿಕೆಗಳ ಅನಾವರಣಕ್ಕೆ ಇದೊಂದು ಉತ್ತಮ ವೇದಿಕೆಯಾಗಿದೆ ಎಂದರು.
ಇವತ್ತು ಎರಡು ದಿನಗಳ ಕಾಲ ಲೋಕೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಇನ್ನೂ ಉನ್ನತ ಮಟ್ಟದಲ್ಲಿ ಕಾರ್ಯಕ್ರಮವು ಯಶಸ್ವಿಯಾಗಿ ಹೊಳಿಸ್ತಿದೆ.
ಅದು ತುಂಬಾ ಖುಷಿ ಆಗುತ್ತೆ ಜನಪದ
ಕಲಾವಿದ ಮಲ್ಲೇಶ್ ಪ್ರತಿ ವರ್ಷ ಲೋಕೋತ್ಸವದಲ್ಲಿ ತಾವು ವೀರಗಾಸೆ ಪ್ರದರ್ಶನ ನೀಡುತ್ತಾ ಬಂದಿರುವುದಾಗಿ ತಿಳಿಸಿದರು.
ಇನ್ನೂ ಬೆಳಿಬೇಕು. ಈಗ ನಶಿಸಿ ಹೋಗ್ತಿದೆ. ತುಂಬಾ ಮಕ್ಕಳುಗಳಿಗೆ, ಹೊಸದಾಗಿ ಬರ್ತಿರೋರ್ಗೆ ಜನಪದ ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲ, ಆ ಜನಪದ ಕಲೆ ಅಂದ್ರೆ ಏನು ಅಂತ ಗೊತ್ತಿಲ್ಲ. ಹಾಗಾಗಿ ಇದೆಲ್ಲ ಇನ್ನೂ ಚೆನ್ನಾಗಿ ಇದಾಗ್ಬೇಕು ಅಂದ್ರೆ ಮಕ್ಕಳುಗಳಿಗೆ ಮತ್ತೆ ಇಲ್ಲಿ ನಮ್ಮ ಜನಪದದ ಬಗ್ಗೆ ನಾವು ತಿಳಿಸ್ತಾ ಹೋಗ್ಬೇಕು.
Faculty members.
Ramanagara engineering college ಪ್ರಾಂಶುಪಾಲ ಪುಂಡಲೀಕ, ಲೋಕೋತ್ಸವದಿಂದ ಜಾನಪದ ಲೋಕದಲ್ಲಿ ಹಳ್ಳಿ ಸೊಗಡಿನ ವಾತಾವರಣ ಸೃಷ್ಟಿಯಾಗಿದೆ ಎಂದು ಹೇಳಿದರು.
ಹಳ್ಳಿಯ ಸೊಗಡು ವಾತಾವರಣ
ಜಾನಪದ ಲೋಕದ ಡಾಕ್ಟರ್ ರವಿ ರಾಜ್ಯದ ವಿವಿಧ ಜಿಲ್ಲೆ
ತುಂಬಾ ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿದ್ದಾರೆ.
ಸುವರ್ಣ ಕರ್ನಾಟಕ ಜಾನಪದ ಲೋಕ
ಜಾನಪದ ಲೋಕದ ಡಾಕ್ಟರ್ ರವಿ ರಾಜ್ಯದ ವಿವಿಧ ಜಿಲ್ಲೆಗಳ ಜಾನಪದ ಕಲಾವಿದರು ಈ ಉತ್ಸವದಲ್ಲಿ ಭಾಗಿಯಾಗಿದ್ದಾರೆ. ಕಲಾ ಮೇಳದೊಂದಿಗೆ ಆಹಾರ ಮೇಳವೂ ಗಮನ ಸೆಳೆಯುತ್ತಿದೆ ಎಂದರು.
ಕಲಾಸಕ್ತರಿಗೆ ಹಬ್ಬದ ರಸದೌತಣವನ್ನ ನೀಡ್ತಾ ಇದ್ದಾರೆ. ಎಚ್ ಎಲ್ ನಾಗೇಗೌಡರು ಸ್ಥಾಪಿಸಿದಂತಹ ಈ ಜಾನಪದ ಲೋಕದಲ್ಲಿ ಅವರ ಹುಟ್ಟಿದ ದಿನ ಫೆಬ್ರವರಿ ಹತ್ತು ಹನ್ನೊಂದರ ಈ ಸಂದರ್ಭದಲ್ಲಿ ವಿಶೇಷವಾದಂತಹ ಪ್ರದರ್ಶನಗಳು, ವೈವಿಧ್ಯಮಯವಾದಂತಹ ಕಲಾ ಮೇಳಗಳು ನಡೀತವೆ.